ಆ ಕಾಲದಲ್ಲಿ ಬಹಳ ಕಷ್ಟದ ಕಾಲ ಇತ್ತು. ನನಗಿನ್ನೂ ಜ್ಞಾಪಕಕ್ಕಿದೆ, ಹೆಗ್ಡೆ ಅವರ ನೇತೃತ್ವದಲ್ಲಿ ಆ ಚುನಾವಣೆಯನ್ನು ನಾವು ಎದುರಿಸ್ತಾ ಇದ್ವಿ ಜನತಾದಳದ ಚಿಹ್ನೆ ಮೇಲೆ. ಆ ಸಂದರ್ಭದಲ್ಲಿ ಚುನಾವಣೆಗೆ ದುಡ್ಡು ಕೂಡ ಇರಲಿಲ್ಲ ನಮ್ಮಲ್ಲಿ. ಕೇವಲ 30-32 ಜನ ಸದಸ್ಯ ಶಾಸಕರಿದ್ದರು. ಆ ಸಂದರ್ಭದಲ್ಲಿ ಚುನಾವಣೆ ಮಾಡಬೇಕಾದ್ರೆ ಎಲ್ಲ ಶಾಸಕರ ಕಡೆಯಿಂದ ವಂತಿಗೆಯನ್ನು ಎತ್ತಿ ನನ್ನ ಚುನಾವಣೆಗೆ ಒಂದು ಪ್ರೇರಣೆ ಶಕ್ತಿಯಾಗಿ ರಾಮಕೃಷ್ಣ ಹೆಗಡೆ ಸಾಹೇಬರು, ಜಯೇಶ್ ಪಟೇಲ್ ಸಾಹೇಬರು ನಿಲ್ಲಿಸಿದ್ರು. ಆದರೆ ಅದೇ ಸಂದರ್ಭದಲ್ಲಿ ನನಗೆ ಮೊದಲನೇ ಬಾರಿಗೆ ಜಾರ್ಜ್ ಫರ್ನಾಂಡಿಸ್ ಸಾಹೇಬರು ಪರಿಚಯ ಆಯಿತು. ಆಕಸ್ಮಿಕವಾಗಿ ಆ ಬೈ ಎಲೆಕ್ಷನ್ನಲ್ಲಿ 91ರಲ್ಲಿ ಅವರು ಈ ಚುನಾವಣೆ ಪ್ರಚಾರಕ್ಕೆ ಬಂದಿದ್ದರು. ನಾನು ಅವರನ್ನು ನೋಡಿದ್ದಿಲ್ಲ, ಆದರೆ ತಿಳ್ಕೊಂಡಿದ್ದೆ. ನಾನು ಪ್ರಚಾರ ಮಾಡಿ ಹೋಗೋಕ್ಕಿಂತಲೂ ಪೂರ್ವದಲ್ಲಿ ಒಂದು ಘಟನೆ ಆಗ್ತದೆ. ಅವ್ರು ಬಂದಾಗ ದಿವಂಗತ ಬಂಗಾರಪ್ಪ ಸಾಹೇಬರು ಚೀಫ್ ಮಿನಿಸ್ಟರ್ ಇದ್ದರು, ಖರ್ಗೆ ಅವರಿದ್ದರು, ಧರಮ್ ಸಿಂಗ್ ಅವರಿದ್ದರು, ಕೆ ಎಚ್ ಪಟೇಲ್ರಿದ್ದರು, ಎಲ್ಲರೂ ಇದ್ದರು. ಆದರೆ ಅವ್ರು ಬಂದಾಗ ಒಂದು IB ಕೂಡ ಕೊಡ್ತಕ್ಕಂಥ ಸೌಜನ್ಯತೆ ಇಲ್ಲಿನ ಸರ್ಕಾರ ತೋರಿಸಲಿಲ್ಲ. ನಾನು ನನ್ನ ಮನೆಗೆ ಹೋಗಿ ಜಳಕ ಮಾಡೋಣ ಸರ್ ಅಂತ ಹೇಳಿದೆ. ನಾನು ಬೆಳಗ್ಗೆ 8:30ಗೆ ಬಂದಿದ್ದರು ಅವರು. ನನಗೊಂದು ಮಾತು ಹೇಳಿದರು, ನಾನು ನಿಮ್ಮ ಮನೆಗೆ ಬರಬೇಕಾಗಿದ್ದು ಬರೀ ಜಳಕ ಮಾಡಲಿಕ್ಕೆ, ಈ IBಯಲ್ಲಿ ಎಂಪ್ಲಾಯೀಸ್ ಎಲ್ಲಿ ಜಳಕ ಮಾಡ್ತಾರೆ ಅಂತ ಹೇಳಿದ್ರು. IB ಹಿಂದೆ ಮಾಡ್ತಾರೆ ಸರ್, ನೇರವಾಗಿ ಅಲ್ಲಿ ಹೋಗಿ ಜಳಕ ಮಾಡಿ ನಡಿ ನಿನ್ನ ಪ್ರಚಾರಕ್ಕೆ ಹೋಗೋಣ ಅಂತ ಹೇಳಿದರು. ಅವತ್ತು ನನಗಿಷ್ಟು ನೋವಾಯಿತು. ಇಂಥ ಒಬ್ಬ ವ್ಯಕ್ತಿತ್ವದ ವ್ಯಕ್ತಿ ಇಷ್ಟು ಸಂದರ್ಭಕ್ಕನುಸಾರವಾಗಿ ತಾವು ವಾಲ್ತಾರೆ ಅಥವಾ ಒಲಿತಾರೆ ಅಂತಕ್ಕಂಥದ್ದು ಅವತ್ತು ನಾನು ಅವ್ರನ್ನ ನೋಡಿ ಕಲ್ತ್ಕೊಂಡೆ. ಕೊನೆಗೆ ನಾನು ಪ್ರಚಾರ ಮಾಡಿ ಹೋಗುವಾಗ ನನಗೆ ಆಶ್ಚರ್ಯ ಅನ್ನಿಸ್ತು. 20,000 ರೂಪಾಯಿ ನನಗೆ ಕೊಟ್ಟು ಹೋದರು, ಮತ್ತು ಹೇಳಿ ಹೋದರು ನನಗೆ, ನೀನು ಚುನಾವಣೆ ಗೆಲ್ತೀಯೋ ಸೋಲ್ತೀಯೋ ನನಗೆ ಗೊತ್ತಿಲ್ಲ, ಆದರೆ ಚುನಾವಣೆ ಮಾತ್ರ ಹಣಾಹಣಿ ಇದೆ, ಆದರೆ ನಿನಗೆ ಇನ್ನೂ ಸಹಾಯ ಬೇಕಾದರೆ ನಾನು ಇನ್ನೊಂದು ಸರ್ತಿ ಬರ್ತೀನಿ ಅಂತ ಹೇಳಿ. ನಾನು ಇವರೇನು ಬರ್ತಾರೆ, ಇವರಿಂದ ದೆಹಲಿಗೆ ಹೋಗ್ತಕ್ಕಂಥವ್ರು, ಬಿಹಾರಕ್ಕೆ ಹೋಗ್ತಕ್ಕವ್ರು ಅಂತ ಹೇಳಿ ಭಾವಿಸಿದೆ ನಾನು. ನಾನು ಇನ್ನೂ ಚುನಾವಣೆ 3 ದಿವಸ ಇತ್ತು, ಪುನಃ ಮತ್ತೆ ಬಂದು ನಾನು ಪ್ರಚಾರ ಮಾಡಿ ಮತ್ತೆ 20,000 ರೂಪಾಯಿ ಕೊಟ್ಟು ನನಗೆ ಇವತ್ತಿಗೂ ಜ್ಞಾಪಕಕ್ಕಿದೆ. ಇವತ್ತು ನಾನೇನಾದರೂ ಈ ರಾಜಕೀಯದಲ್ಲಿ ಒಂದು ಪ್ರೇರಣೆ ಶಕ್ತಿ ಪಡ್ಕೊಂಡಿದ್ರೆ ಅದಕ್ಕೆ ದಿವಂಗತ ಜಾರ್ಜ್ ಫರ್ನಾಂಡಿಸ್ ಸಾಹೇಬರ ಮಾರ್ಗದರ್ಶನ.
ರಾಮಕೃಷ್ಣ ಹೆಗಡೆಯವರ ಪ್ರೇರಣೆ, ಜೆ.ಎಚ್. ಪಟೇಲರ ಪ್ರೇರಣೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇಂಥ ನಾಯಕರನ್ನು ಕಳ್ಕೊಂಡಿರ್ತಕ್ಕಂಥ ನನ್ನಂಥ ಅನೇಕ ಜನ ಇವತ್ತು ಅವರನ್ನು ನೆನೀತಾ ಇದ್ದಾರೆ. ಇವತ್ತು ಅವ್ರನ್ನ ನೆನೆದು ಅವರ ದಿಸೆಯಲ್ಲಿ, ದಿಕ್ಕಿನಲ್ಲಿ ನಾವು ಹೋಗ್ತೀವೋ ಇಲ್ಲೋ ನನಗಂತೂ ಕಷ್ಟದ ಸಂಗತಿ. ಆದರೂ ಕೂಡ ಇವತ್ತು ಅವರನ್ನು ನೆನೀತಕ್ಕಂಥ ಕೆಲಸ ಇವತ್ತು ಜಾರ್ಜ್ ಫರ್ನಾಂಡಿಸ್ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಮುನಿರತ್ನ ನಾಯ್ಡು ಅವರು ಮತ್ತು ಬಾಲ್ ಸೂರಿ ಅವರು ಮಾಡಿದ್ದಾರೆ. ನಾನು ಒಂದು ಮಾತನ್ನು ಹೇಳಬಲ್ಲೆ, ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಬಂದಿರಲಿಕ್ಕಿಲ್ಲ, ವೆಂಕಟಾಚಲ್ ಸಾಹೇಬರು ವಯಸ್ಸಿನ ವಯೋನಿಮಿತ್ತದ ಕಾರಣ ಬಂದಿರಲಿಕ್ಕಿಲ್ಲ. ಅವರೆಲ್ಲರ ಮಾರ್ಗದರ್ಶನ ನಮಗಿದ್ದೇ ಇರ್ತದೆ. ಭವಿಷ್ಯದ ದಿನಗಳಲ್ಲಿ ಈ ಸಂಸ್ಥೆ ಜಾರ್ಜ್ ಫರ್ನಾಂಡಿಸ್ ಅವರ ಹೆಸರಿನಲ್ಲಿ ಏನು ಕನಸು ಹೊತ್ತಿದೆ, ಆ ಕನಸನ್ನು ನನಸಾಗಿ ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ ಅನ್ನತಕ್ಕಂಥ ಮಾತನ್ನು ನಾನು ಬಿ.ಆರ್. ಪಾಟೀಲ್ರು ತಮಗೆ ಕೊಡ್ತಾ, ಜೊತೆಗೆ ರಾಜ್ಯ ಮಟ್ಟದಲ್ಲಿ ಆಗ್ತಕ್ಕಂಥ ಕೆಲಸ ಮಾಡಬೇಕು. ನನ್ನ ಜಿಲ್ಲೆಯಲ್ಲಿ ಕೂಡ ನಾನು ಅವ್ರ ಕುರುಹು ಉಳಿತಕ್ಕಂಥ ಪ್ರಾಮಾಣಿಕ ಕೆಲಸ ನಾನು ಮಾಡ್ತೀನಿ ಅಂತಕ್ಕಂಥ ಈ ಟ್ರಸ್ಟಿನವರಿಗೆ ಮನವರಿಕೆಯನ್ನು ಮಾಡಿಕೊಟ್ಟು ಅವರ.